ಪಹಣಿಗೆ ಆಧಾರ್ ಜೋಡಣೆ ಪಹಣಿಗೆ ಭದ್ರತೆ: ತಹಶೀಲ್ದಾರ್ ಸುದರ್ಶನ್ ಯಾದವ್. ಪಹಣಿಗೆ ಆಧಾರ್ ಜೋಡಣೆ ಮಾಡಿ ಪಹಣಿ ದುರ್ಬಳಕೆ ನಿಯಂತ್ರಿಸಿ ಎಂದು ರೈತ ಭೂಮಾಲೀಕರಿಗೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ತಿಳಿಸಿದರು. ತಾಲ್ಲೂಕಿನ ಕಸಬಾ ಹೋಬಳಿಯ ಬೂರಮಕಲಹಳ್ಳಿ ಗ್ರಾಮದ ಸೀತಾರಾಮ ಕಲ್ಯಾಣ್ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಪವತಿ ಖಾತೆ ಆಂದೋಲನ ಮತ್ತು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇತ್ತೀಚೆಗೆ ಪಹಣಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಬಗ್ಗೆ ಸರ್ಕಾರಕ್ಕೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಪಹಣಿಗೆ ಆಧಾರ್ ಜೋಡಣೆ ಕಡ್ಡಾಯ ಮಾಡಿದೆ. ಇದರಿಂದ ಪಹಣಿ ದುರ್ಬಳಕೆಗೆ ಅವಕಾಶವಿರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಪಹಣಿಗೆ ಆಧಾರ್ ನಂಬರ್ ಜೋಡಣೆ ಮಾಡಿ ಎಂದರು. ವಿಧವ ವೇತನ, ವೃದ್ಧಾಪ್ಯ ವೇತನಕ್ಕೆ ಅರ್ಹರು ಅರ್ಜಿ ಸಲ್ಲಿಸಿ ವೇತನ ಪಡೆದು ನೆಮ್ಮದಿ ಜೀವನ ನಡೆಸಿ ಎಂದ ಅವರು, ನೇರವಾಗಿ ಅಧಿಕಾರಿಗಳನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಹಾಗೂ ಸೌಲಭ್ಯ ಪಡೆದುಕೊಳ್ಳಿ, ಹೊರಗಿನವರ ಮೂಲಕ ಹೋಗಿ ಹಣ ವ್ಯರ್ಥ ಮಾಡಬೇಡಿ ಎಂದು ಫಲಾನುಭವಿಗಳಿಗೆ ತಿಳಿಸಿದರು. ಕಂದಾಯ ಇಲಾಖೆಯ ಎಲ್ಲಾ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸುವ ಉದ್ದೇಶದಿಂದ ತಮ್ಮ ಗ್ರಾಮಗಳಲ್ಲೇ ಕಂದಾಯ, ಪಿಂಚಣಿ ಅದಾಲತ್ ಹಾಗೂ ಪವತಿ ಖಾತೆ ಆಂದೋಲನಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಸಾರ್ವಜನಿಕರು ಅದಾಲತ್ ಕಾರ್ಯಕ್ರಮಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಕೋರಿದರು. ಈ ವೇಳೆ ಹೆಚ್ಚುವರಿ ಶಿರಸ್ತೆದಾರ್ ರವೀಶ್, ಸಾಮಾಜಿಕ ಭದ್ರತಾ ಶಿರಸ್ತೆದಾರ್ ಶೋಭಾ, ಕಸಬಾ ಕಂದಾಯ ರಾಜಸ್ವ ನಿರೀಕ್ಷಕ ಗೋಕುಲ್, ಮುರುಗಮಲ್ಲ ರೆವೆನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಸಹಾಯಕರಾದ ಶಾಯಿಸ್ತಾ ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗ, ಫಲಾನುಭವಿಗಳು ಹಾಜರಿದ್ದರು.
ಅಂತ ಒಂದು ತಿಳ್ಕೊಳ್ತಾ ಇದ್ದೀವಿ. ನಮ್ಮ ಸರ್ಕಾರದ ಒಂದು ಆದೇಶದಂತೆ ಈ ಒಂದು ಆಂದೋಲನ ಮಾಡ್ತಾ ಇದ್ದೀವಿ. ಈ ಆಂದೋಲನದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಫೀಸ್ ಕಟ್ಟಿಕೊಳ್ಳದೆ, ಯಾವುದೇ ರೀತಿಯಾದಂತಹ ಒಂದು ದುಡ್ಡನ್ನ ಕಟ್ಟಿಸ್ಕೊಳ್ಳದೆ ನಿಮಗೆ ಒಂದು ಭೌತಿಕ ಖಾತೆ ಮಾಡಿಕೊಳ್ಳುವಂಥ ಒಂದು ಟೂಲ್ನ ನಮಗೆ ಭೂಮಿ ಸಾಫ್ಟ್ವೇರ್ ಕೊಟ್ಟಿದ್ದಾರೆ. ಸೊ ಆ ಭೂಮಿ ಸಾಫ್ಟ್ವೇರ್ ಅಲ್ಲಿ ಆ ಟೂಲ್ನ ಯೂಸ್ ಮಾಡಿಕೊಂಡು ನೀವು ಕೊಡುವಂಥ ಪ್ರತಿ ಅರ್ಜಿನೂ ಅದರಲ್ಲಿ ನಮೂದು ಮಾಡಿ, ಅದು ಸಂಬಂಧಪಟ್ಟಂಥ ದಾಖಲೆಗಳನ್ನ, ಡೆತ್ ಸರ್ಟಿಫಿಕೇಟ್ ಇರ್ಬೋದು, ವಂಶವೃಕ್ಷ ಇರ್ಬೋದು, ಜಮೀನಿಗೆ ಸಂಬಂಧಪಟ್ಟ ಪಹಣಿ ಇರ್ಬೋದು, ನಿಮ್ಮ ಕಡೆಯಿಂದ ಒಂದು ಅಫಿಡವಿಟ್ ಇರ್ಬೋದು, ಈ ರೀತಿ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಂತರ 15 ದಿನಗಳ ಕಾಲ ಒಂದು ನೋಟಿಸ್ ಪೀರಿಯಡ್ ಇರುತ್ತೆ ಪಾವತಿ ಖಾತೆಗೆ. 15 ದಿನಗಳ ಆದ ನಂತರ ನೀವು ಕೊಟ್ಟಿರುವಂಥ ಎಲ್ಲ ದಾಖಲೆಗಳು ಸರಿಯಾಗಿದ್ದಲ್ಲಿ ತಮಗೆ ಪಹಣಿನ ತಮ್ಮ ಮನೆಗೆ ಸೇರಿಸುವಂತ ಒಂದು ವ್ಯವಸ್ಥೆ ಮಾಡಲಾಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ರಾಜಸ್ವ ನಿರೀಕ್ಷಕರಾದ ಗೋಕುಲ್ರವರು, ಅದೇ ರೀತಿ ಗ್ರಾಮ ಆಡಳಿತಾಧಿಕಾರಿಗಳು, ನಮ್ಮ ಗ್ರಾಮ ಸಹಾಯಕರು ಒಂದು ವಾರದಿಂದ ಈ ವಿಚಾರವಾಗಿ ಪ್ರತಿ ಮನೆಗೆ ಹೋಗಿ ಪ್ರತಿ ಸಾರ್ವಜನಿಕರ ಜೊತೆಗೆ ಒಂದು ಒಡನಾಟ ಇಟ್ಕೊಂಡು ಸರಿಸುಮಾರು 250 ಸರ್ವೆ ನಂಬರ್ಗಳ ಪಾವತಿ ಖಾತೆ ಮಾಡಲಿಕ್ಕೆ ಅರ್ಜಿಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಈ ದಿನ ಪಿಂಚಣಿ ಅದಾಲತ್ ಕೂಡ ನಡೀತಾ ಇದೆ. ನಮ್ಮಲ್ಲಿ ಕೆಲವರಿಗೆ ಪಿಂಚಣಿಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅನ್ನೋ ಒಂದು ಸಂಶಯ ಇದೆ. ಯಾಕೆ ಹಾಗಾಗುತ್ತೆ ಅಂದ್ರೆ, ನಾವು ಆಧಾರ್ ಸೀಡಿಂಗ್ ಮಾಡಿಸ್ಬೇಕಾದ್ರೆ ನಿಮ್ಮ ಅಕೌಂಟ್ಗೆ ಯಾವ ರೀತಿ ಅಮೌಂಟ್ ಬರ್ತಾ ಇದೆ ಆ ಅಕೌಂಟ್ಗೆ ನೀವು ಆಧಾರ್ ಸೀಡಿಂಗ್ ಮಾಡಿ. ನಮ್ಮಲ್ಲಿ ಕೆಲವರು ಏನ್ ಮಾಡ್ತಾ ಇದ್ದಾರೆ, ಬೇರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಮಾಡಿಸ್ತಾರೆ, ಬಟ್ ಅಮೌಂಟ್ ಬರ್ತಾ ಇರೋದೇ ಬೇರೆ ಅಕೌಂಟ್ ಆಗಿರುತ್ತೆ. ಅಂತ ಟೈಮಲ್ಲಿ ನೀವು ಇದನ್ನ ತಿದ್ದುಕೊಂಡು ಯಾವ ಅಕೌಂಟಿಗೆ ಅಮೌಂಟ್ ಬರ್ತಾ ಇದೆ ಅದನ್ನ ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ನಿಮಗೆ ಅಮೌಂಟ್ ಬರುತ್ತೆ. ಅಥವಾ ಸಣ್ಣ ಪುಟ್ಟ ಲೋಪದೋಷಗಳು, ಅಕೌಂಟ್ ನಂಬರ್ ಮಿಸ್ಮ್ಯಾಚ್ ಆಗಿರ್ಬೋದು, ನೇಮ್ ಮಿಸ್ಮ್ಯಾಚ್ ಆಗಿರ್ಬೋದು, ಸಣ್ಣ ಪುಟ್ಟ ಏನಾದರೂ ಆ ಥರ ಇದ್ದಾಗ ಕೂಡ ನಮ್ಮ ಗಮನಕ್ಕೆ ತಂದ್ರೆ, ನಿಮ್ಮ ಮುಂದೆ ಇದೆ ಇನ್ಸ್ಪೆಕ್ಟರ್ ಶ್ರೀಧರ್ ಸರ್ ಕೂಡ ಇದ್ದಾರೆ, ರಾಜಸ್ವ ನಿರೀಕ್ಷಕರು ಇದ್ದಾರೆ, ತಂದ್ರೆ ಅದನ್ನ ನಾವು ಟೆಕ್ನಿಕಲ್ ಆಗಿ ಯಾವ ತರ ಅದನ್ನ ಪರಿಹಾರ ಕಂಡುಕೊಡ್ಬೋದು, ನಿಮ್ಮ ಖಾತೆಗೆ ನೇರವಾಗಿ ಹಣ ಸಂದಾಯ ಮಾಡ್ಲಿಕ್ಕೆ ಏನು ನಾವು ವ್ಯವಸ್ಥೆ ಮಾಡಬೇಕು ಅದನ್ನ ನಾವು ಮಾಡ್ಬೋದು.